Akashvani.
ಓ ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ರೆಹಮಾನ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ರೆಹಮಾನ್ ಅವರೇ.
ನಮಸ್ಕಾರ ಸರ್. ನಮಸ್ಕಾರ.
ನಿಮ್ಮ ಪೂರ್ಣ ಹೆಸರು?
ನಂದು ರೆಹಮಾನ್, ಅಬ್ದುಲ್ ರೆಹಮಾನ್ ಬಿಸ್ತಿ.
ಅಬ್ದುಲ್ ರೆಹಮಾನ್ ಬಿಸ್ತಿ. ಹಾಂ, ಎಲ್ಲಿಯವರು ತಾವು?
ಸರ್, ನಾವು ಬಾಗಲಕೋಟೆ.
ಬಾಗಲಕೋಟೆಯಿಂದ ಬೆಂಗಳೂರಿಗೆ ಬಂದಿದ್ದೀರಾ?
ಹೌದು ಸರ್.
ಅಂದರೆ akashavani ಕಾರ್ಯಕ್ರಮಗಳನ್ನು ತುಂಬ ಕೇಳ್ತೀರಿ ನೀವು?
ತುಂಬ ಕೇಳ್ತಾ ಇದ್ದೀನಿ.
ಯಾವ್ಯಾವ akashavani ಕೇಳ್ತೀರಿ?
ನಾನು FM ಕೇಳ್ತೀನಿ, ರೈನ್ಬೋ, ಕಾಮನಬಿಲ್ಲು, ಮತ್ತು ಧಾರವಾಡ akashavani, ಮತ್ತು ಬಿಜಾಪುರ akashavani, ಮತ್ತು ಇನ್ನೂ ಯಾವುದಾದ್ರೂ ಬರ್ತಾಯಿಲ್ಲ ಎಲ್ಲ ಕೇಳ್ತಾ ಇರ್ತೀನಿ ಸರ್.
DTH ಮೂಲಕ ಕೇಳ್ತೀರಾ?
DTH ಮುಖಾಂತರ ಕೇಳ್ತೀನಿ ಸರ್.
Okay okay okay.
ಹಾಂ ಹಾಂ ಸರ್.
ರೆಹಮಾನ್ ಅವರೇ, operation sindhoor ವಿಷಯವಾಗಿ ಅನೇಕರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ನಮ್ಮ ದೇಶ ಅಂತಂದರೆ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಮುಂದೆ ಹೆಜ್ಜೆ ಇಡ್ತಾ ಇದ್ದೀವಿ, ಹೌದಲ್ಲ?
ಹೌದು ಸರ್. ಹೌದು ಹೌದು ಹೌದು
ನಮ್ಮ ಇತಿಹಾಸದಲ್ಲೂ ಕೂಡ ನಮ್ಮ ಪರಂಪರೆ ಹೆಂಗಿದೆ ಅಂದರೆ ನಾವು ಒಂದಾಗಿ ಬಾಳೋರು ನಾವು.
ಹೌದು ಸರ್. ಹೌದು ಸರ್. ಹೌದು
ಆದರೆ ಭಯೋತ್ಪಾದನೆ ಚಟುವಟಿಕೆಗಳು ಇದ್ದಕ್ಕಿದ್ದಂಗೆ ಶುರು ಆಗ್ಬಿಡ್ತವೆ.
ಹೌದು ಸರ್.
ಅದನ್ನು ನಾವು ನಂದಿಸ್ಬೇಕು ಅಂದರೆ, ಅದನ್ನು ಹತ್ತಿಕ್ಕಬೇಕು ಅಂತಂದರೆ ತುಂಬ ಕಷ್ಟಪಡಬೇಕು.
ಹೌದು
ಯಾಕಂದರೆ ಅಮಾಯಕರು ತಮ್ಮ ಜೀವ ಕಳ್ಕೊಂಡ್ಬಿಡ್ತಾರೆ.
ಹೌದು ಸರ್.
ಇದೆಲ್ಲ ಆಗಬಾರ್ದು. ನಿಮ್ಮ ಅನಿಸಿಕೆ?
ಆಗಬಾರ್ದು ಹೌದು ಸರ್. ಇದು ತುಂಬ ವಿಷಾದಕರ ವಿಷಯ. ನಾವೆಲ್ಲ ಅಣ್ಣ ತಮ್ಮಂದಿರು ಹಾಗೆ ಭಾರತೀಯರು ಎಲ್ಲರೂ ಒಂದೇ ನಾವು. ಮತ್ತು ನಾವು ಭ್ರಾತತ್ವಕ್ಕೆ ಹೆಸರುವಾಸಿಯಾಗಳು. ನಾವು ಎಲ್ಲ ದೇಶದಲ್ಲಿ ನಾವು ಜೊತೆಗೂಡಿ ಇದ್ದೀವಿ. ಆದರೆ ಭಯೋತ್ಪಾದನೆ ಅನ್ನೋದು ಒಂದು ಪಿಡುಗಾಗಿದೆ. ಇದು ಯಾರಿಗೂ ಒಳ್ಳೆಯದು ಮಾಡೋದಲ್ಲ ಸರ್. ಇದು ಎಲ್ಲರಿಗೂ ಹಾನಿ ಉಂಟು ಮಾಡ್ತಾ ಇದೆ. ಇದು ಪಿಡುಗು ತೊಲಗಬೇಕು ಸರ್ ಇದು. ಆದ್ದರಿಂದ ಸಿಂಧೂರು ಇದು ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಅಮೂಲ್ಯವಾದುದು. ಅವ್ರನ್ನ ಹೇಗೆ ವಿರೋಧಿಸಬೇಕು ಅನ್ನೋದು ಸಿಂಧೂರ್ ಮುಖಾಂತರ ಅವರು ಉತ್ತರ ಕೊಟ್ಟಿದ್ದಾರೆ ಮೋದಿಯವರು. ಹಾಂ,
operation sindhoor ವಿಷಯದಲ್ಲಿ ಭಾರತದ ಪ್ರಜೆಯಾಗಿ ನಾವೆಲ್ಲರೂ ಕೂಡ ಇದನ್ನು ನಾವು ಬೆಂಬಲ ಕೊಡ್ತಾ ಇದ್ದೇವೆ.
ಕೊಡ್ತಾ ಇದ್ದಾರೆ.
ಅಂದರೆ ಈ ರೀತಿಯಾಗಿ ಯಾರೇ ಭಯೋತ್ಪಾದನೆ ಚಟುವಟಿಕೆ ಮಾಡಲಿಕ್ಕೆ ಬಂದರೆ ಆಪರೇಷನ್ ಸಿಂಧೂರ್ ರೀತಿಯಲ್ಲಿ ಯಾವುದೇ ಆಪರೇಷನ್ಗಳನ್ನು ಕೂಡ ಮಾಡಬಹುದು ನಾವು.
ಮಾಡಬಹುದು ಸರ್, ಮಾಡಬಹುದು.
ಒಂದು ದೇಶ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕಂದಾಗ ಅದು ಯಾವುದೇ ರೀತಿಯಲ್ಲಿ ಕೂಡ ನಾವು ನಿಲ್ಲಬಹುದು.
ಹಾಂ ಸರ್, ನಿಲ್ಬೋದು ಸರ್.
ಆದರೆ ಯುದ್ಧ ಅಂತನ್ನೋದು ಎಲ್ಲರಿಗೂ ಕೂಡ ನಷ್ಟವಾದದ್ದೇ.
ಹೌದು ಸರ್.
ಅಂದರೆ ನಾವು ಹೇಡಿಗಳು ಅಂತ ಅನ್ಸೋಂಗಿಲ್ಲ, ಶತ್ರುಗಳನ್ನು ಕೂಡ ಸಮಯ ಬಂದಾಗ ಹಿಮ್ಮೆಟ್ಟಿಸ್ತೀವಿ ಅಂತ ಹೇಳಿ ತೋರಿಸ್ಬೇಕಂದಾಗ ಕೆಲವು ಸಾರಿ ಅನಿವಾರ್ಯವಾಗಿ ಯುದ್ಧಕ್ಕೆ ನಿಲ್ಲಬೇಕಾಗತ್ತೆ.
ಹ್ಞೂ ಸರ್. ಹೌದು ಸರ್.
ಯುದ್ಧ ನಾವು ಮಾಡಿರಲ್ಲ, ಈಗ ಆಚೆಯಿಂದ ಪ್ರಚೋದನೆ ಮಾಡಿದಾಗ ಯುದ್ಧಕ್ಕೆ ನಿಲ್ಲಬೇಕಾಗತ್ತೆ ನಾವು.
ಹೌದು ಸರ್. ಸರ್, ನಮ್ಮ ರಕ್ಷಣೆಗಾಗಿ ನಾವು ಯುದ್ಧ ಮಾಡಬೇಕಾಗುತ್ತೆ. ನಮ್ಮ ಪ್ರಜೆಗಳು, ನಮ್ಮ ಭಾರತೀಯ ವಾಸಿಗಳು ಯಾವತ್ತೂ ನಾವು ಕಾಲು ಕೆರೆದು ಜಗಳಕ್ಕೆ ನಿಂತವರಲ್ಲ. ಸಹನೆ ಅನ್ನೋದು ನಾವು ಬಹಳ ಅಂಟಿಸ್ಕೊಂಡಿದ್ದೀವಿ. ನಾವು ಒಂದೇ ಕುಟುಂಬದವರು. ಹಾಗಾಗಿ ನಾವು ಎಲ್ಲರೂ ಒಂದೇ ಅನ್ನುವ ಭಾವನೆಯಿಂದ ಎಲ್ಲ ಪ್ರಪಂಚಕ್ಕೆ ತೋರಿಸಿದ್ದೀವಿ ಸರ್ ನಾವು.
ಈಗ ಯಾವುದೇ ಒಂದು ಜಾತ್ರೆ ಆಗಿರ್ಬೋದು, ಒಂದು ಸಂಸ್ಕೃತಿ ಹಬ್ಬ ಆಗಿರ್ಬೋದು, ಎಲ್ಲರೂ ಸೇರಿ ಮಾಡ್ತೀವಿ ನಾವು.
ಅದಕ್ಕೆ
ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ಅಣ್ಣ ತಮ್ಮ ಥರ ಇದ್ದಾರೆ.
ಹೌದು ಸರ್,
ಎಲ್ಲೋ ಒಂದು ಕಡೆ ಧರ್ಮದ ಹೆಸರಿನಲ್ಲಿ, ಹಿಂದೂ ಮುಸ್ಲಿಂ ಅನ್ನೋ ಹೆಸರಿನಲ್ಲಿ ಯುದ್ಧ ಆದಾಗ ಅಥವಾ ಭಯೋತ್ಪಾದನೆ ಆದಾಗ ಅಣ್ಣ ತಮ್ಮ ಥರ ಇರೋರಿಗೆಲ್ಲ ಇದೇನಪ್ಪ ನಮಗೆ ಒಂಥರ ಬೇರೆ ಹುಳಿ ಹಿಂಡ್ದಂಗೆ ಆಗತ್ತೆ ನಮ್ಮ ಸಂಬಂಧಕ್ಕೆ ಅಂತ ಭಾವನೆ ಬರುತ್ತೆ.
ಎಲ್ಲರೂ ಚೆನ್ನಾಗಿದ್ದಾರೆ ಸರ್. ಅಲ್ಲಿ ಅವರ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ತೀವಿ, ನಮ್ಮ ಹಬ್ಬದಲ್ಲಿ ಅವರು ಪಾಲ್ಗೊಳ್ತಾರೆ. ಎಲ್ಲರೂ ಒಂದೇ ಆಗಿದ್ದೀವಿ ಸರ್ ನಾವು. ನಮ್ಮಲ್ಲಿ ಏನೂ ಭೇದ ಭಾವ ಇಲ್ಲ. ಅದಕ್ಕೋಸ್ಕರ ಏನಿದೆ, ನಾವು ಅಶಕ್ತರು ಅನ್ನೋದು ತೋರಿಸಲಾರದೆ ನಾವಾಗಿ ಏನು ಯುದ್ಧಕ್ಕೆ ಹೋಗ್ತಾ ಇಲ್ಲ. ಅದಕ್ಕೆ ಇದೇನು ಸಿಂಧೂರ ಏನಿದೆ, ಇದು ಒಳ್ಳೆಯ ಕಾರ್ಯಕ್ರಮ. ಅವರು ಏನೈತೆ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಸೈನಿಕರ ಒಂದು ಶೌರ್ಯವನ್ನು ಈ ಸಂದರ್ಭದಲ್ಲಿ ನಾವು ಮೆಚ್ಚಲೇಬೇಕು.
ನಾವು ಮೆಚ್ಚಲೇಬೇಕು.
ಸಮಯ ಸಂದರ್ಭ ತಕ್ಕಂಗೆ ನಮ್ಮ ರಕ್ಷಣೆ ಮಾಡಲಿಕ್ಕೆ ನಾವು ನಿಲ್ಲಬೇಕಾಗತ್ತೆ, ಅವ್ರನ್ನ ಹಿಮ್ಮೆಟ್ಟಿಸ್ಬೇಕಾಗತ್ತೆ ಅಂತ ಅನ್ನೋದೆಲ್ಲ ವಿಚಾರಗಳನ್ನು ಹೇಳಿದ್ರಿ ನೀವು.
ಹೌದು
ಸಿಂಧೂರ ಅಂತನ್ನೋದು ನಮ್ಮ ಭಾರತೀಯ ನಾರಿಗೆ ಒಂದು ಸಂಸ್ಕೃತಿಯ ಪ್ರತೀಕ. ಆಯಾ ಧರ್ಮದವರು ಏನೇನೋ ತಮ್ಮ ಒಂದು ಧರ್ಮದ ಪ್ರತೀಕವಾಗಿ ಇಟ್ಕೊಂಡಿರ್ಬೋದು, ಆದರೆ ಧರ್ಮದ ಹೆಸರಿನಲ್ಲಿ ಸಿಂಧೂರ ಅಳಿಸೋ ಕೆಲಸ ಆಗಬಾರ್ದು.
ಹೌದು ಸರ್. ಇವರು ಯಾರು? ಇವರು ಗೋಲಿ ಹೊಡೆದು ಕೊಂದ್ರಲ್ಲ, ಅವ್ರೇನು ಮಾಡಿದ್ರು ಹೇಳಿ ಸರ್? ಅಮಾಯಕರು. ನಮಗೆ ಬಹಳ ದುಃಖ ಅನ್ನಿಸ್ತಾ ಇದೆ.
ಆದರೆ ನೀವು ಹೇಳ್ದಂಗೆ ಅಮಾಯಕ ಜನರ ಸಾವು ನೋವಿಗೆ ಕಾರಣವಾದವ್ರನ್ನ ನಾವು ಬಿಡಲೇಬಾರ್ದು. ಹಾಗಾಗಿ ಅನಿವಾರ್ಯವಾಗಿ ಇಂಥದ್ದೊಂದು ಕ್ರಮವನ್ನು ನಾವೆಲ್ಲರೂ ಶ್ಲಾಘನೆ ಮಾಡ್ತಾ ಇದ್ದೇವೆ.
ಅದಕ್ಕೋಸ್ಕರ ಎಲ್ಲರೂ ಹಿಂಸೆ ಅನ್ನೋದು ಇದು ಸಮಾಪ್ತವಾಗಲಿ. ಭಾರತೀಯರು ಉತ್ತರ ಕೊಟ್ಟಿದ್ದೇವೆ, ನಾವು ಅಸಮರ್ಥರ ಅಲ್ಲ. ಎಲ್ಲ ಯೋಧರಿಗೆ ನಮ್ಮ ಕರ್ನಾಟಕದ ಪರವಾಗಿ, ನನ್ನ ಪರವಾಗಿ, ನನ್ನ ಭಾರತ ದೇಶದ ಪರವಾಗಿ ಅವರಿಗೆ ಕೋಟಿ ಕೋಟಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.